ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವಾಗ ಗಂಟೆ ಏಳು ಗಂಟೆ ಆಗ್ತಾ ಬಂದಿದೆ ಬೆಳಿಗ್ಗೆ. ಹಾಗೆ ತಿಂಡಿ ರೆಡಿ ಮಾಡ್ತಾ ಇದ್ದೇನೆ. ಇವತ್ತೊಂದು ಕೇರಳ ಸ್ಪೆಷಲ್ ತಿಂಡಿ ಮಾಡ್ತಾ ಇದ್ದೇನೆ, ಅಂದರೆ ಉಣ್ಣಿಯಪ್ಪಂ. ನನ್ನ ಮಗನಿಗೂ ಕೂಡ ತುಂಬ ಇಷ್ಟ. ನಿನ್ನೆ ರಾತ್ರಿಯೇ ಹೇಳಿದ್ದಾನೆ ಉಣ್ಣಿಯಪ್ಪಂ ಮಾಡಿ ಅಂತೇಳಿ. ಹಾಗೆ ಅದರ ರೆಡಿಯೆಲ್ಲ ಮಾಡಿಟ್ಟಿದ್ದೇನೆ. ಇವಾಗ ಬೇಗ ಬೇಗ ಮಾಡಬೇಕು. ನೋಡಿ ಇಲ್ಲಿ ಅಕ್ಕಿ ಗ್ರೈಂಡ್ ಮಾಡಿಟ್ಟಿದ್ದೇನೆ. ಸ್ವಲ್ಪ ತೆಂಗಿನಕಾಯಿ ಹಾಕಿ ಗ್ರೈಂಡ್ ಮಾಡಿದ್ದೇನೆ ನೋಡಿ. ಇಲ್ಲಿ ಬೆಲ್ಲದ ಪಾಕ ಕೂಡ ರೆಡಿ ಮಾಡಿದ್ದೇನೆ. ಇವಾಗ ಎಷ್ಟು ಸಿಹಿ ಬೇಕು ಅಷ್ಟನ್ನು ಹಾಕಿ ಕಲಸಿ ಉಣ್ಣಿಯಪ್ಪ ಮಾಡಬೇಕು. ಇಲ್ಲಿ ನೋಡಿ ಇವಾಗ ಕಲಸಿ ಹದೆಲ್ಲ ಮಾಡಿದೆ ನಾನು. ಹಾಗೆಯೇ ಇಲ್ಲಿ ಅಪ್ಪದ ಕಾವಲಿಯನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಆಯಿಲ್ ಹಾಕಬೇಕು.
ಹಾಗೆ ಉಣ್ಣಿಯಪ್ಪ ಇವಾಗ ರೆಡಿ ಆಗ್ತಾ ಉಂಟು. ಇವತ್ತು ಹಿಟ್ಟು ಸ್ವಲ್ಪ ತೆಳ್ಳಗಾಗಿದೆ, ಹಾಗೆ ನೋಡಿ ಆಯಿಲ್ಗೆ ಹಾಕುವಾಗ ಚಿಟಪಟ ಅಂತೇಳಿ ಆಗ್ತಾ ಉಂಟು ನೋಡಿ. ಹಾಗೆ ಇವಾಗ ಬೇಗ ಬೇಗ ಮಾಡಬೇಕು. ಇಲ್ಲಿ ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ, ಕರೆಕ್ಟಾಗಿ ಮಾಡ್ತಾ ಇದ್ದಾನೆ. ನೋಡುವ, ಇನ್ನು ಫ್ಯೂಚರಲ್ಲಿ ಒಂದು ನನ್ನ ವಿಡಿಯೋಗ್ರಾಫರ್ ಆಗುವ ಚಾನ್ಸ್ ಅವನಿಗೆ ಕೊಡಬೇಕು. ಹಾಗೆ ಉಣ್ಣಿಯಪ್ಪ ಕೂಡ ಹಾಗೆ ಸಾಫ್ಟಾಗಿ ಬಂದಿದೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಇದು ಉಣ್ಣಿಯಪ್ಪ. ನೋಡಿ ಉಣ್ಣಿಯಪ್ಪ ಇವಾಗ ರೆಡಿಯಾಗಿದೆ, ಬಿಸಿ ಉಂಟು ಇವಾಗ. ಇಲ್ಲಿ ಇವಾಗ ಸಾಫ್ಟ್ ಸಾಫ್ಟ್ ಇರೋದನ್ನು ನೋಡಿ ನಾನು ನನ್ನ ಮಗನ ಟಿಫಿನ್ ಬಾಕ್ಸಿಗೆ ಹಾಕ್ತಾ ಇದ್ದೇನೆ. ಇವತ್ತು ಬಿಸ್ಕೆಟ್ ಇರಲಿಲ್ಲ, ಹಾಗೆ ಉಣ್ಣಿಯಪ್ಪ ಅವನಿಗೆ ಇಷ್ಟ, ಅದನ್ನು ಇವತ್ತು ಕೊಂಡೋಗ್ತಾನೆ. ನೋಡಿ ಈ ಥರ ಆಯಿಲ್ ಫುಡ್ ಮಾಡಿದರೆ ಉಂಟಲ್ಲ, ಗ್ಯಾಸ್ ಎಲ್ಲ ಹಾಳಾಗ್ತದೆ ನೋಡಿ, ಯಾವ ರೀತಿ ಎಲ್ಲ ರಟ್ಟಿದೆ ಆಯಿಲೆಲ್ಲ ನೋಡಿ. ಹಾಗೆ ನಾನು ಫಸ್ಟಿಗೆ ಹಾಕಿದ ಆಯಿಲೇ ನೋಡಿ ಇಷ್ಟು ಆಯಿಲ್ ಉಳಿದಿದೆ ಇವಾಗ. ಹಾಗೆ ತಿಂಡಿ ತಿಂದಾದ ನಂತರ ಮಕ್ಕಳನ್ನು ಕೂಡ ಇವಾಗ ಹೊರಡಿಸಿ ನೋಡಿ ಇಲ್ಲಿ ಗೇಟ್ ಹತ್ತಿರ ನಾವು ಇವಾಗ ಆಟೋಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಮಕ್ಕಳು ಕೂಡ ಹೋದರು. ನಂತರ ನಾನಿಲ್ಲಿ ಕಿಚನ್ ರೂಮನ್ನು ಇವಾಗ ಕ್ಲೀನ್ ಮಾಡಲಿಕ್ಕೆ ಬಂದಿದ್ದೇನೆ. ಫುಲ್ ಆಯಿಲೆಲ್ಲ ಸ್ಪ್ರೆಡ್ ಆಗಿತ್ತು ಗ್ಯಾಸಿನ ಮೇಲೆ. ಹಾಗೆ ಇವಾಗ ನೋಡಿ ಆಯಿಲನ್ನು ಕೂಡ ಒಂದು ಪಾತ್ರೆಗೆ ತೆಗೀತಾ ಇದ್ದೇನೆ. ನೋಡಿ ಆಯಿಲು ನಾನು ಎಷ್ಟು ಹಾಕಿ ಇದ್ದೆ ಅಷ್ಟೇ ಉಂಟು, ಸ್ವಲ್ಪ ಕಮ್ಮಿ ಆಗಿದ್ದು ನೋಡಿ, ಏನಾಗಲಿಲ್ಲ. ಇದನ್ನು ಇನ್ನೂ ಕೂಡ ನಾವು ಯೂಸ್ ಮಾಡ್ಬೋದು. ಹಾಗೆ ಇವಾಗ ನೋಡಿ ನೀಟಾಗಿ ಗ್ಯಾಸನ್ನೆಲ್ಲ ಇವಾಗ ಒಂದು ಸಲ ಕ್ಲೀನ್ ಮಾಡಿಟ್ಟಿದ್ದೇನೆ. ಇನ್ನು ಇಲ್ಲಿ ಅನ್ನವನ್ನು ನಾನು ಇವಾಗ ಇಡ್ತಾ ಇದ್ದೇನೆ ನೋಡಿ. ಹಾಟ್ ಬಾಕ್ಸಲ್ಲೇ ಇವತ್ತು ಅನ್ನ ಮಾಡಬೇಕು. ಹಾಗೆಯೇ ಅನ್ನ ಕುದೀಲಿ. ಇಲ್ಲಿ ಸ್ವಲ್ಪ ಬಟ್ಟೆಯನ್ನು ನಾನು ವಾಷಿಂಗ್ ಮಿಷನಲ್ಲಿ ಹಾಕಿದ್ದೆ, ಅದನ್ನು ಕೂಡ ಇವಾಗ ಇಲ್ಲಿ ಒಣಗಲಿಕ್ಕೆ ಹಾಕ್ತಾ ಇದ್ದೇನೆ. ಹಾಗೆಯೇ ಬಿಸಿಲು ಕೂಡ ಒಳ್ಳೆ ಉಂಟು ಇವಾಗ.
ಹಾಗೆ ಇಲ್ಲಿ ಅನ್ನ ಕೂಡ ಕುದಿ ಬರ್ತಾ ಇತ್ತು. ಹಾಗೆ ಇದನ್ನು ಇವಾಗ ಚೈನಾ ಬಾಟಲ್ಲಿ ನಾನು ಇಡ್ತಾ ಇದ್ದೇನೆ. ಇನ್ನೊಂದೆರಡು ಗಂಟೆ ನಂತರ ಪುನಃ ಕುದಿಸಿ ಇದನ್ನು ಸೋಸಲಿಕ್ಕೆ ಇಟ್ಟರೆ ಆಯಿತು. ಹಾಗೆ ಇವತ್ತು ಮನೆಯನ್ನು ಕೂಡ ನಾನಿಲ್ಲಿ ಒರೆಸ್ತಾ ಇದ್ದೇನೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಪದಾರ್ಥಕ್ಕೆ ಚಿಕನ್ ಉಂಟು, ಚಿಕನಿದ್ದೊಂದು ಸಾರು ಮಾಡಬೇಕು ಅಂತೇಳಿ ಉಂಟು. ಹಾಗೆ ಇವಾಗ ತೆಂಗಿನಕಾಯಿಯನ್ನು ನಾನಿಲ್ಲಿ ತುರಿತಾ ಇದ್ದೇನೆ. ಒಂದು ಫುಲ್ ತೆಂಗಿನಕಾಯಿ ಹಾಕಿದ್ದೇನೆ ನಾನು ಇವತ್ತು ಸಾರಿಗೆ. ಹಾಗೆಯೇ ಇವಾಗ ಮಸಾಲೆಯನ್ನು ಎಲ್ಲ ಹುರಿಯುವ. ಇವಾಗ ಮೊದಲಿಗೆ ಇಲ್ಲಿ ನಾನು ಮೆಣಸನ್ನು ಹಾಕಿದ್ದೇನೆ. ಇವತ್ತು ನಾನು ಎಲ್ಲ ಸಾಮಗ್ರಿಗಳನ್ನು ಒಟ್ಟಿಗೆ ಫ್ರೈ ಮಾಡಿ ಗ್ರೈಂಡ್ ಮಾಡೋದು. ಇವಾಗ ಸ್ವಲ್ಪ ಗಿಡ್ಡ ಮೆಣಸು ಕೂಡ ಹಾಕಿದ್ದೇನೆ. ಹಾಗೆಯೇ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಕಾಳು, ಹಾಗೆಯೇ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪವೇ ಸ್ವಲ್ಪ ಮೆಂತ್ಯ ಕಾಳನ್ನು ಇಲ್ಲಿ ಹಾಕಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡುವ. ಇನ್ನಿದಕ್ಕೆ ನಾನು ನೋಡಿ ತೆಂಗಿನ ತುರಿಯನ್ನು ಇವಾಗ ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಅರಶಿನ ಪುಡಿ, ಹಾಗೆಯೇ ಜಜ್ಜಿದ ಬೆಳ್ಳುಳ್ಳಿಯನ್ನು ಕೂಡ ಇವಾಗ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿದ ನಂತರ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು. ಇನ್ನಿದನ್ನು ತಣ್ಣಗಾಗಲು ಇಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ. ನಂತರ ಇದನ್ನು ನೈಸಾಗಿ ಗ್ರೈಂಡ್ ಮಾಡುವ. ಹಾಗೆಯೇ ಇಲ್ಲಿ ನೋಡಿ ಸ್ವಲ್ಪ ಹರಿವೆ ಸೊಪ್ಪಿತ್ತು, ಇದರದ್ದೊಂದು ಪಲ್ಯ ಮಾಡಬೇಕು. ಹಾಗೆಯೇ ಇವಾಗ ಅದನ್ನು ಕೂಡ ನೋಡಿ ನೀಟಾಗಿ ಕ್ಲೀನೆಲ್ಲ ಮಾಡಿ ಇವಾಗ ನೋಡಿ ಕಟ್ ಮಾಡ್ತಾ ಇದ್ದೇನೆ. ಹರಿವೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಇದರದೊಂದು ಪಲ್ಯ ಮಾಡುವ ಅಂಥೇಳಿ ಇವಾಗ ನೋಡಿ ಕಟ್ ಮಾಡಿ ಎಲ್ಲ ಆಗಿದೆ. ಇಲ್ಲಿ ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿ ನಾನಿಲ್ಲಿ ಸಾಸಿವೆ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆ, ಹಾಗೆ ಒಂದು ತುಂಡು ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಇಲ್ಲಿ ನೋಡಿ ಒಂದು ಟೊಮೆಟೊ, ಹಾಗೆಯೇ ನಾನು ಗಾಂಧಾರಿ ಮೆಣಸುಂಟು ಅದನ್ನು ಕೂಡ ಒಂದು ಮೂರು ಹಾಕಿದ್ದೇನೆ. ಗಾಂಧಾರಿ ಮೆಣಸು ಒಳ್ಳೆ ಟೇಸ್ಟ್ ಆಗ್ತದೆ ಈ ಹರಿವೆ ಸೊಪ್ಪಿಗೆ ಹಾಕಿದರೆ. ಹಾಗೆಯೇ ಇವಾಗ ಎಲ್ಲವನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿದ ನಂತರ ಇಲ್ಲಿ ಹರಿವೆ ಸೊಪ್ಪನ್ನು ಕೂಡ ಇವಾಗ ಹಾಕಿ ಒಳ್ಳೆ ರೀತಿಯಲ್ಲಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿ ನಂತರ ಇದನ್ನು ಮುಚ್ಚಿದರೆ ಸಾಕು. ನೋಡಿ ಇಲ್ಲಿ ನಾನು ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಹಾಗೆ ಇದು ಬೇಯಲಿಕ್ಕೆ ಜಾಸ್ತಿ ಟೈಮ್ ಏನು ಬೇಡ. ನೋಡಿ ಇವಾಗ ಕ್ವಾಂಟಿಟಿ ಕೂಡ ಸ್ವಲ್ಪ ಆಗಿದೆ ನೋಡಿ. ಹಾಗೆಯೇ ಇವಾಗ ನಾನಿಲ್ಲಿ ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ತೆಂಗಿನ ತುರಿ ಕೂಡ ಇವಾಗ ಸೇರಿಸ್ತಾ ಇದ್ದೇನೆ. ಇನ್ನಿದನ್ನು ಸ್ವಲ್ಪ ಹೊತ್ತು ನೋಡಿ ಇದೇ ರೀತಿ ಮಿಕ್ಸ್ ಮಾಡಿದರೆ ನಮ್ಮ ಹರಿವೆ ಸೊಪ್ಪಿನ ಪಲ್ಯ ಅಂತೂ ರೆಡಿಯಾಗಿದೆ ನೋಡಿ.
ಹಾಗೆ ಇನ್ನು ಚಿಕನ್ ಸಾರಿಗೆ ಕೂಡ ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಈರುಳ್ಳಿ, ಕಾಯಿ ಮೆಣಸು ಹಾಗೆಯೇ ಶುಂಠಿ, ಕರಿಬೇವಿನ ಎಲೆ ಹಾಕಿ ಇವಾಗ ಆಯಿಲಲ್ಲಿ ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ನಾನಿವತ್ತು ಟೊಮೆಟೊ ಹಾಕಲಿಲ್ಲ, ಯಾಕಂದರೆ ಟೊಮೆಟೊ ಇರಲಿಲ್ಲ, ಹಾಗೆ ನಾನು ಹಾಕಲಿಲ್ಲ ನೋಡಿ. ಹಾಗೆಯೇ ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಚಿಕನನ್ನು ಕೂಡ ಇಲ್ಲಿ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದೆ, ಅದನ್ನು ಇವಾಗ ನಾನು ಹಾಕ್ತಾ ಇದ್ದೇನೆ ನೋಡಿ. ಹಾಗೆ ಇದನ್ನು ಇವಾಗ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು. ಹಾಗೆ ಇವಾಗ ಚಿಕನಿಗೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಇವಾಗ ಹಾಕ್ತಾ ಇದ್ದೇನೆ. ನಂತರ ಇದನ್ನು ಮುಚ್ಚಿ ಬೇಯಲಿಕ್ಕೆ ಇಟ್ಟರೆ ಆಯಿತು. ಉಪ್ಪು ಹಾಕಿದ ನಂತರ ಇವಾಗ ಸ್ವಲ್ಪ ಹೊತ್ತು ಇದನ್ನು ನೋಡಿ ಮಿಕ್ಸ್ ಮಾಡುವ, ಎಲ್ಲ ಚಿಕನ್ ಪೀಸಿಗೆ ಉಪ್ಪೆಲ್ಲ ತಾಗಲಿ. ಹಾಗೆ ಇವಾಗ ಮುಚ್ಚಿ ಕೂಡ ಇಟ್ಟು ನೋಡಿ, ಇವಾಗ ಒಂದು ಕುದಿ ಬಂದಿದೆ. ಇವಾಗ ಚಿಕನ್ ಕೂಡ ಸ್ವಲ್ಪ ಬೆಂದಿದೆ. ಹಾಗೆಯೇ ಇಲ್ಲಿ ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಕೂಡ ಹಾಕಿದ್ದೆ, ಅದು ಕೂಡ ಇವಾಗ ಗ್ರೈಂಡ್ ಆಗಿ ನೋಡಿ ರೆಡಿಯಾಗಿದೆ. ಇನ್ನು ಇದಕ್ಕೆ ನಾನು ಮಸಾಲೆಯನ್ನು ಇವಾಗ ಸೇರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ನೈಸಾಗಿ ಗ್ರೈಂಡ್ ಮಾಡಬೇಕು, ಹಾಗಾದರೆ ಮಾತ್ರ ನಮ್ಮ ಚಿಕನ್ ಸಾರು ಕೂಡ ಸೂಪರಾಗಿ ಬರ್ತದೆ. ಇನ್ನು ಇದಕ್ಕೆ ನೀರೆಷ್ಟು ಬೇಕೋ ಅಷ್ಟು ಹಾಕಿ ನಾನು ಹದ ಎಲ್ಲ ಮಾಡಿ ಇದನ್ನು ಒಳ್ಳೆ ರೀತಿಯಲ್ಲಿ ಕುದಿಸಿದರೆ ಸಾಕು. ಉಪ್ಪೆಲ್ಲ ನೋಡಿ ಪುನಃ ಉಪ್ಪು ಕೂಡ ನಾನು ಇಲ್ಲಿ ಹಾಕಿದ್ದೇನೆ ಇದಕ್ಕೆ. ಹಾಗೆ ನೋಡಿ, ಒಳ್ಳೆ ಕಲರೆಲ್ಲ ತುಂಬ ಸೂಪರಾಗಿ ಬಂದಿದೆ ಚಿಕನ್ ಸಾರಿದ್ದು. ಮನೆ ಕೆಲಸ, ಅಡಿಗೆ ಎಲ್ಲ ಮಾಡಿ ಆಯಿತು. ಫುಲ್ಲು ಬೆವರಿತ್ತು, ಹಾಗೆ ಸ್ನಾನ ಮಾಡಿ ಬಂದದ್ದು. ಯವ್ವ ಎಂಥ ಸೆಕೆ, ತುಂಬ ಸೆಕೆ. ಇವಾಗಲೇ ಇಷ್ಟಾದರೆ ಇನ್ನು ಏಪ್ರಿಲ್ ಆಗುವಾಗ ಹೇಗೆ ಏನೋ. ಇನ್ನು ಜೋರು ಹಸಿವಾಗ್ತಾ ಉಂಟು, ಇವಾಗ ಊಟ ಮಾಡಬೇಕು.
ಹಾಗೆ ಇವತ್ತಿನ ಕೆಲಸ ಎಲ್ಲ ಮುಗಿಯಿತು. ಇವಾಗ ನಾನು ಸ್ನಾನ ಕೂಡ ಮಾಡಿ ಬಂದೆ. ತುಂಬ ಬೆವರಿತ್ತು. ಎಲ್ಲ ಕೆಲಸ ಮಾಡಿ ಆಗುವಾಗ ತುಂಬ ಬೆವರಿತ್ತು. ಹಾಗೆ ಆ, ಊಟ ಕೂಡ ನೋಡಿ ಬಡಿಸಿಟ್ಟಿದ್ದೇನೆ. ಇನ್ನು ಊಟ ಮಾಡಬೇಕು. ಜೋರು ಹಸಿವಾಗ್ತಾ ಉಂಟು. ಹಾಗೆಯೇ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್.